ಸ್ನೇಹಿತರೆ ನಮಸ್ಕಾರ. ನಾನು ಈ ವಿಡಿಯೋನ ಯಾರಿಗೂ ನೋವು ಮಾಡೋಕ್ಕೆ ಅಥವಾ ಯಾರಿಗೂ ಹರ್ಟ್ ಮಾಡೋಕ್ಕೆ ಅಥವಾ ಯಾರಿಗೂ ಪರ್ಸ್ನಲಾಗಿ ಮನಸ್ಸಿಗೆ ನೋವು ಉಂಟು ಮಾಡೋಕ್ಕೆ ಹೇಳ್ತಾ ಇಲ್ಲ ಈ ವಿಡಿಯೋನ. ನಿಮ್ಮಲ್ಲೆಲ್ಲರಲ್ಲೂ ಒಂದು ವಿಷಯವನ್ನು ನಿವೇದಿಸ್ಕೊಳ್ಬೇಕು, ಒಂದು ವಿಷಯ ತಮಗೆ ತಿಳಿಸ್ಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೇನೆ. ಇದೊಂದು ಕ್ವಿಕ್ ವಿಡಿಯೋ ಸ್ನೇಹಿತರೆ. ನನಗೆ ಒಂದು ಮೆಸೇಜ್ ಬಂದಿದೆ, ವಾಟ್ಸಪ್ಗೊಂದು ಮೆಸೇಜ್ ಬಂದಿದೆ, ತಾವು ದಯವಿಟ್ಟು ಗಮನಿಸಬೇಕು. ಸರ್ ನಮಸ್ಕಾರ, ಬೆಟ್ಟಿಂಗ್ನಲ್ಲಿ ಎಲ್ಲ ಸೋತಿದ್ದೀನಿ, ತುಂಬ ಕಷ್ಟ ಆಗ್ತಿದೆ ಸರ್, ಮಕ್ಕಳ ಖರ್ಚಿಗೂ ಕೂಡ ಹಣ ಇಲ್ಲ, ಆನ್ಲೈನ್ ಬೆಟ್ಟಿಂಗ್ನಲ್ಲಿ ಎಲ್ಲ ಕಳ್ಕೊಂಡೆ, ಆರು ಲಕ್ಷ ರೂಪಾಯಿ ಸೋತ್ಬಿಟ್ಟೆ ಸರ್, ಹೆಂಡತಿ ಒಡವೆ ಎಲ್ಲ ಮಾರಿದ್ದೀನಿ, ಆನ್ಲೈನ್ನಲ್ಲಿ ತುಂಬ ಕಳ್ಕೊಂಡೆ ಸರ್, ದಯವಿಟ್ಟು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ. ಇದನ್ನು ಕಳಿಸಿರುವಂಥದ್ದು ನನ್ನ ಸಬ್ಸ್ಕ್ರೈಬರ್ ಒಬ್ಬರು, ನಮ್ಮ ಚಂದಾದಾರರು ನನಗೆ ಈ ವಿಡಿಯೋನ ಕಳಿಸಿದ್ದಾರೆ. ಹೆಸರು ಎಲ್ಲ ಇದೆ, ಅದು ನಾನು ನಿಮ್ಗೆ ಹೇಳಲ್ಲ ಅದನ್ನು, ಯಾಕಂದರೆ ಆ ಗೆಳೆಯ ನನ್ನ ನಂಬಿದ್ದಾರೆ, ನಾನು ಅವ್ರ ಹೆಸರು ಹೇಳಲ್ಲ ಅಂತ. ಆದರೆ ನಾನು ಅವ್ರನ್ನ ಮನವಿ ಮಾಡಿದೆ, ಸರ್ ಬೇಕಾದ್ರೆ ಅಟ್ಲೀಸ್ಟ್ ಮುಖ ಮಾಸ್ಕ್ ಮಾಡಿ ಒಂದು ಇಂಟರ್ವ್ಯೂ ಕೊಡಿ, ಏನಾಯಿತು ನಿಮಗೆ ಅಂತ. ಅವರು ಇಲ್ಲ, ನಾನು ಕೊಡಲ್ಲ, ನೀವೇ ಈ ವಿಷಯನ ಜನರಿಗೆ ತಿಳಿಸಿ ಸರ್, ನನಗಾದ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು ಅಂತ ಕಳಿಸಿದ್ದಾರೆ ಸ್ನೇಹಿತರೆ. ಇದು ನನಗೆ ಕಳೆದ ಮೂರು ದಿವಸದ ಹಿಂದೆ ಬಂದಂಥ ಮೆಸೇಜ್ ಇದು. ಒಬ್ಬ ಮಧ್ಯಮ ವರ್ಗದ ಹುಡುಗ ಬೆಟ್ಟಿಂಗ್ನಲ್ಲಿ, I P ಎಲ್ನ ಬೆಟ್ಟಿಂಗ್ನಲ್ಲಿ ಆರೂವರೆ ಲಕ್ಷ ರೂಪಾಯಿ ಕಳ್ಕೊಂಡ್ರಂತೆ ಒಂದೇ ತಿಂಗಳಲ್ಲಿ. ಒಂದೇ ತಿಂಗಳಲ್ಲಿ ಸ್ನೇಹಿತರೆ. ಅವರು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರಂತೆ. ಆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಕಳೆದ ಮೂರು ವರ್ಷದಲ್ಲಿ ಚೀಟಿ ಹಾಕಿ ಬೇರೆ ಬೇರೆ ಒಂದು ರೀತಿ ಹಣ ಎಲ್ಲ ಇಟ್ಕೊಂಡಿದ್ದು, ಸೇವಿಂಗ್ಸು, ಬ್ಯಾಂಕ್ ಸೇವಿಂಗ್ಸ್ ಎಲ್ಲವನ್ನ ತಂದು ಒಟ್ಟಿಗೆ ಬೆಟ್ಟಿಂಗ್ನಲ್ಲಿ ಹಾಕಿದ್ದಾರೆ. ಮೊದಲು ಐವತ್ತು ಸಾವಿರ ಕಳ್ಕೊಂಡು, ಇಲ್ಲ ಮತ್ತೆ ಅದನ್ನು ವಾಪಸ್ ದುಡಿತೀನಿ ಅಂತ ಮತ್ತೆ ಹಾಕೋಕ್ಕೆ ಶುರು ಮಾಡಿ, ಮತ್ತೆ ಹಾಕಿ ಮತ್ತೆ ಹಾಕಿ ಆರೂವರೆ ಲಕ್ಷ ರೂಪಾಯಿ ಕಂಪ್ಲೀಟ್ ಹೋಗಿದೆ ಸ್ನೇಹಿತರೆ. ಜೊತೆಗೆ ಅಷ್ಟು ಮಾತ್ರ ಅಲ್ಲ, ಅವರೇ ಸಂದೇಶ ಕಳಿಸಿರೋ ಹಾಗೆ ಅವರ ಹೆಂಡತಿ ಒಡವೆನೂ ಕೂಡ ಎಲ್ಲ ಮಾರಿಬಿಟ್ಟಿದ್ದಾರಂತೆ. ಅಡ ಅಡಮಾನ ಕೂಡ ಇಟ್ಟಿಲ್ಲ, ಅದನ್ನು ಸೊ ಒಡವೆನೂ ಕೂಡ ಮಾರ್ಕೊಂಡಿದ್ದಾರೆ ಅವರು. ನನ್ನ ಮಕ್ಕಳಿಗೆ ಈಗ ಫೀಸ್ ಕಟ್ಟೋ ಟೈಮ್ ಸರ್, ಸ್ಕೂಲ್ಗೆ ಹದಿನೆಂಟು ಸಾವಿರ ರೂಪಾಯಿ ಫೀಸ್ ಕಟ್ಟಬೇಕು, ಆ ಫೀಸ್ ಕೂಡ ಈಗ ನನ್ನ ಹತ್ರ ಇಲ್ಲ ಅಂತ ಹೇಳಿ ಅವರು ಅದನ್ನು ಮೆಸೇಜ್ ಕಳಿಸಿದ್ದಾರೆ ಸ್ನೇಹಿತರೆ. ಅಷ್ಟು ಮಾತ್ರ ಅಲ್ಲ, ಆನ್ಲೈನ್ ಬೆಟ್ಟಿಂಗ್ನಿಂದಾಗಿ ಅನೇಕರು ತಮ್ಮ ಜೀವ ಕಳ್ಕೊತಾ ಇದ್ದಾರೆ, ತಮ್ಮ ಸಂಸಾರಗಳ ಮಧ್ಯೆ ಒಡಕುಂಟಾಗ್ತಾ ಇದೆ, ಜೀ ಮತ್ತು ಅವರು ಒಂದು ರೀತಿ ಮಾನಸಿಕವಾಗಿ ತುಂಬ ತೊಂದರೆಗೊಳಗಾಗಿ ಒದ್ದಾಡ್ತಾ ಇದ್ದಾರೆ. ದೈಹಿಕ ಆರೋಗ್ಯ ಕಳ್ಕೊಂಡು, ಮಾನಸಿಕ ಆರೋಗ್ಯ ಕಳ್ಕೊಂಡು, ಕೌಟುಂಬಿಕವಾದ ನೆಮ್ಮದಿ ಶಾಂತಿಯನ್ನು ಕಳ್ಕೊಂಡು, ಜೊತೆಗೆ ಜೀವನೇ ಕಳ್ಕೊಳ್ಳುವಂಥ ಒಂದು ದುರದೃಷ್ಟಕರ ಪರಿಸ್ಥಿತಿ ಬೆಟ್ಟಿಂಗ್ನಿಂದ ಬರ್ತಾ ಇದೆ. ನಮ್ಮ ಘನ ಸರ್ಕಾರಗಳು ಅದನ್ನೆಲ್ಲ ಬ್ಯಾನ್ ಮಾಡಬೇಕು, ಅದು ಮತ್ತೆ ಯಾರಿಗೂ ಅದು ಆಡೋಕ್ಕೆ ಅವಕಾಶ ಕಾನೂನಾತ್ಮಕವಾಗಿ ಇರಬಾರ್ದು, ಅದೆಲ್ಲ ಮಾಡಬೇಕು. ಆದರೆ ಅವರು ಅದನ್ನು ಮಾಡ್ತಾ ಇಲ್ಲ. ಅದರಿಂದ ಅವ್ರಿಗೇನು ಲಾಭ, ಆ ಆ ಇಡೀ ಉದ್ಯಮ ಹೇಗೆ ಕೆಲಸ ಮಾಡುತ್ತೆ, ಆ ಒಂದು ಮಾಫಿಯಾ ಹೇಗಿದೆ, ಅದರ ಆಳ ಅಗಲ ನನಗೂ ಬಹುಶಃ ಪರಿಚಯ ಇಲ್ಲ. ಅದು ಸರ್ಕಾರ ಅದನ್ನು ಬ್ಯಾನ್ ಮಾಡುತ್ತೋ ಇಲ್ವೋ, ಆದರೆ ನಾನು ನಮ್ಮೆಲ್ಲ ಚಂದಾದಾರರಲ್ಲಿ, ಕನ್ನಡಿಗರಲ್ಲಿ ಪ್ರೀತಿಯಿಂದ ಬೇಡ್ಕೊಳ್ಳೋದೇನು ಅಂತಂದರೆ, ದಯವಿಟ್ಟು ಆನ್ಲೈನ್ ಬೆಟ್ಟಿಂಗ್ಗಳ ಜಾಲಕ್ಕೆ ಬೀಳಬೇಡಿ. ದೊಡ್ಡ ದೊಡ್ಡ ತಾರೆಗಳು ಅಂತ ಅನ್ನಿಸ್ಕೊಂಡವರು, ನಾನು ಹೆಸರೇ ಹೇಳ್ತೀನಿ, ದೊಡ್ಡ ದೊಡ್ಡ ತಾರೆಗಳು ಅಂತ ಅನ್ನಿಸ್ಕೊಂಡವರು ಮಹೇಂದ್ರ ಸಿಂಗ್ ಧೋನಿ, ಸಚಿನ್ ತೆಂಡೂಲ್ಕರ್ ಅವರಿಂದ ಹಿಡಿದು ಅನೇಕರು ಖ್ಯಾತನಾಮರು ಬಂದು ಈ ಆನ್ಲೈನ್ ಕ್ರಿಕೆಟ್ ಟೀಮ್ ಮಾಡ್ಕೊಳ್ಳಿ, ಆಟಾಡಿ, ಆನ್ಲೈನ್ ರಮ್ಮಿ ಆಡಿ ಇತ್ಯಾದಿ ಎಲ್ಲ ಹೇಳ್ತಿರ್ತಾರೆ. Which is not ethical, ತುಂಬ ಅನ್ಎಥಿಕಲ್ ಅದು, ನೈತಿಕತೆ ಅಲ್ಲ ಅದು. ಹಣಕ್ಕೋಸ್ಕರ ಹಣ ಸಿಗುತ್ತೆ ಅಂತ ಹೇಳಿ ಈ ಥರದ ಮಾಡೋದು ತಪ್ಪದು. ಆಮೇಲೆ ಇತ್ತೀಚೆಗೆ ತೆಲುಗು ಇಂಡಸ್ಟ್ರಿನಲ್ಲಿ ಈ ಆನ್ಲೈನ್ ಜೂಜನ್ನು ಪ್ರಮೋಟ್ ಮಾಡುವಂಥ ಕೆಲವು ನಟ ನಟಿಯರ ಮೇಲೆ ನೋಟಿಸ್ ಕೂಡ ಕೊಟ್ಟು ಅವ್ರನ್ನ ವಿಚಾರಣೆ ಕೂಡ ಮಾಡಲಾಯಿತು. ಆಮೇಲೆ ಅವರು ತಪ್ಪೊಪ್ಪಿಗೆ ಕೂಡ ಒಪ್ಕೊಂಡ್ರು. ಅವ್ರ ಅನೇಕರು ದೊಡ್ಡ ದೊಡ್ಡ ಖ್ಯಾತನಾಮರು ಕೂಡ ಇದ್ದಾರೆ. ಕನ್ನಡದಿಂದ ಹೋಗೋ ಹೋದ ಒಬ್ಬ ನಟ ಕೂಡ ಇದ್ದಾರೆ ಅದರಲ್ಲಿ ಸ್ನೇಹಿತರೆ. ಯಾಕೆ ಇದೆಲ್ಲ? Because of money, ಹಣ ಸಿಗುತ್ತೆ ಅಂತ ಹೇಳಿ, ಹಣ ಸಿಗುತ್ತೆ ಅಂತ ಹೇಳಿ ಮುಗ್ಧ ಜನರ ಅವರ ಒಂದು ಮುಗ್ಧತೆಯನ್ನು ಬಳಸ್ಕೊಂಡು ಅದನ್ನು ದುಡ್ಡು ದುಡ್ಡಾಗಿ ಕನ್ವರ್ಟ್ ಮಾಡೋ ಈ ಜಾಲಕ್ಕೆ ನೀವು ಯಾರೂ ಬೀಳಬೇಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಮೊದಲು ಗೌಪ್ಯವಾಗಿ ಶುರು ಮಾಡ್ತಾರೆ ಇದನ್ನು, ಗೌಪ್ಯವಾಗಿ ಯಾರಿಗೂ ಗೊತ್ತಾಗದ ಕುಟುಂಬದಲ್ಲಿ ಶುರು ಮಾಡ್ತಾರೆ, ಆಟ ಆಡ್ತಾರೆ. ಆಟ ಆಡಿ ನನಗೆ ದುಡ್ಡು ಬಂದುಬಿಡುತ್ತೆ, ಆಮೇಲೆ ಮನೇಲಿ ಹೇಳ್ಬಿಡೋಣ ಅಂತ. ಆದರೆ ಒಂದು ಸಲ ಕಳ್ಕೊಂಬಿಡ್ತಾರೆ, ಅಯ್ಯೋ ಕಳ್ಕೊಂಬಿಟ್ಟೆ ಅಂತ ಭಯ ಆಗಿ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಅಲ್ಲೇ ಮತ್ತೆ ಕಳ ಗಳಿಸ್ಬಿಡೋಣ ಅಂತ ಹೋಗ್ತಾರೆ, ಮತ್ತೆ ದುಡ್ಡು ಹೋಗುತ್ತೆ. ಹೀಗೆ ಹೋಗಿ ಹೋಗಿ ಕೊನೆಗೆ ಅದು ಮೈನಸ್ ಆದಾಗ, ಝೀರೋ ಆದಾಗ ಕುಟುಂಬದವ್ರಿಗೂ ಗೊತ್ತಾಗಿ ಅದು ದೊಡ್ಡ ಒಡಕಿಗೆ ಕಾರಣ ಆಗ್ತಾಯಿದೆ ಸ್ನೇಹಿತರೆ. ಅನೇಕ ಡೈವರ್ಸ್ ಕೇಸ್ಗಳಾಗಿದ್ದಾವೆ, ತಂದೆ ತಾಯಿಯರ ಮಧ್ಯೆ ಒಡಕುಂಟಾಗಿದೆ, ಮಕ್ಕಳಿಂದ ದೂರ ಆಗಿದ್ದಾರೆ, ಎಷ್ಟೋ ಜನ ಪ್ರಾಣನೇ ಕಳ್ಕೊಂಡಿದ್ದಾರೆ. ಇದು ಮಾಡಬೇಡಿ. ಆನ್ಲೈನ್ ಜೂಜು ಆಡಿ ಕೋಟ್ಯಾಧೀಶ್ವರ ಆದವರ ಸಂಖ್ಯೆ ಇದೆ ಅಂತ ನನಗನ್ಸೋಲ್ಲ, ಅಂಥವ್ರು ಇದ್ದಾರೆ ಅಂತ ಈ ಜಾಹೀರಾತುಗಳಿಗೆ ಮರಳಾಗಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಸ್ನೇಹಿತರೆ. It's my humble request. ಯಾಕೆ ಗೊತ್ತಾ, ಜೀವನದಲ್ಲಿ ಶಾರ್ಟ್ಕಟ್ಸ್ ಇಲ್ಲ, ಜೀವನದಲ್ಲಿ ಯಾವುದೇ ರೀತಿಯ ಒಳದಾರಿಗಳಿಲ್ಲ, ಯಾರು ಒಂದೇ ಸಲ ಮೇಲೆ ಹೋಗೋಕ್ಕೆ ಚಾನ್ಸ್ ಇಲ್ಲ. ಹಂತ ಹಂತವಾಗಿ ನಿಧಾನವಾಗಿ ಹೆಜ್ಜೆ ಇಟ್ಕೊಂಡು ಒಂದೊಂದೇ ಹೆಜ್ಜೆಗಳನ್ನು ಇಡ್ತಾ ಮುಂದೆ ಹೋಗ್ತಾರಲ್ಲ, ಅವ್ರಿಗೆ ಜೀವನದ ಕಷ್ಟ ಸುಖ ನೋವು ನಲಿವು ಎಲ್ಲವೂ ಗೊತ್ತಿರುತ್ತೆ. ಬಿದ್ದಾಗ ಹೇಗೆ ಎದುರಬೇಕು ಅಂತ ಅನ್ನುವ ಅರಿವು ಕೂಡ ಅವ್ರಿಗಿರುತ್ತೆ. ಒಂದೇ ಸಲ ಮೇಲೆ ಹೋಗಿ ಏನು ಮಾಡ್ತಾರೆ? ಈಗ ಎಷ್ಟೋ ಲಾಟ್ರಿಗಳಲ್ಲಿ ಇಪ್ಪತ್ತೈದು ಕೋಟಿ ದುಡ್ಡು ಬಂದವರೆಲ್ಲ ಬ ಇದ್ದರು ಇತ್ತೀಚೆಗೆ ನೀವು ಗಮನಿಸಿರ್ಬೋದು. ಇಪ್ಪತ್ತೈದು ಕೋಟಿ ಲಾಟ್ರಿ ಬಂದವರು ಈಗ ಏನೂ ಇಲ್ಲ, ಎಲ್ಲ ಕಳ್ಕೊಂಡು ಹಾಳಾಗಿದ್ದಾರೆ. ಯಾಕೆ? ಯಾಕೆಂದರೆ ಅದನ್ನು ನಿಭಾಯಿಸೋಕ್ಕೆ ಬರಲ್ಲ, ಮನಿ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ, ಹಣದ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ. ದುಡ್ಡು ಬಂದ ತಕ್ಷಣ ಶ್ರೀಮಂತರಾಗಲ್ಲ, ಅದನ್ನು ಚೆನ್ನಾಗಿ ನಿರ್ವಹಣೆ ಮಾಡಬೇಕು, ಅದನ್ನು ಸರಿಯಾಗಿ ಇನ್ವೆಸ್ಟ್ ಮಾಡಬೇಕು. ಇದು ಈ ಥರದ್ದು ಏನೋ ನೂರಾರು ಇದ್ದಾವೆ. ಆದರೆ ಸಡನ್ನಾಗಿ ಆ ರೀತಿ ನಂಗೆ ದುಡ್ಡು ಬಂದುಬಿಡುತ್ತೆ, ಶ್ರೀಮಂತ ಆಗ್ತೀನಿ, ಹಾಂ ಸರಿಯಲ್ಲ ಅದು, ಎಥಿಕ್ಸ್ ಅಲ್ಲ ಅದು, ನೈತಿಕತೆ ಅಲ್ಲ. ಹಾಗಾಗಿ ನಾನು ನಮ್ಮೆಲ್ಲ ಪ್ರೀತಿಯ ಚಂದಾದಾರರಲ್ಲಿ, ನಂಗೆ ನೀವು ಆಡಲ್ಲ ನಂಗೆ ಗೊತ್ತು, ಆದರೆ ನಿಮ್ಮಲ್ಲಿ ಯಾರೋ ಗೆಳೆಯರೋ ನಿಮ್ಮ ಅಕ್ಕಪಕ್ಕದವರು ಯಾರೋ ಇದ್ದರೆ ಅವ್ರಿಗೆ ಎಚ್ಚರಿಸಿ ಈ ವಿಡಿಯೋ ಶೇರ್ ಮಾಡಿ ಅವ್ರಿಗೆ ಅಂತ ನಾನು ಕೇಳ್ಕೊತೀನಿ. ಈ ನನ್ನ ಚಂದಾದಾರರ ಗೆಳೆಯ ಮಾಡ್ಕೊಂಡಂಥ ತಪ್ಪನ್ನು ನೀವು ಮಾಡಬೇಡಿ. ಒಂದೇ ತಿಂಗಳಲ್ಲಿ ಆರೂವರೆ ಲಕ್ಷ ರೂಪಾಯಿ ಕಳ್ಕೊಳ್ಳೋದು ಅಂತಂದರೆ ತುಂಬ ದೊಡ್ಡ ನಷ್ಟ ಮಧ್ಯಮ ವರ್ಗದವ್ರಿಗೆ. ಬಹುಶಃ ಅದು ಅನೇಕ ವರ್ಷಗಳ ಸಂಪಾದನೆ ಅದು. ಹೀಗಾದರೆ ಹೇಗೆ? ನಮ್ಮ ಘನ ಸರ್ಕಾರಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸಲಿ, ಇಂಥ ಆನ್ಲೈನ್ ಜೂಜನ್ನು ಬ್ಯಾನ್ ಮಾಡಲಿ. ಆ್ಯಂಡ್ ಇತ್ತೀಚೆಗೆ ನಡೆಯೋ ಅನೇಕ ಕ್ರಿಕೆಟ್ ಮ್ಯಾಚ್ಗಳು, ಎಷ್ಟೋ ಟೂರ್ನಮೆಂಟ್ಗಳು ನೀವು ನೋಡಿದರೆ ಅವೇ ದೊಡ್ಡ ಫಿಕ್ಸಿಂಗ್ ಮ್ಯಾಚ್ಗಳು, ಅವೇ ಏನು ಸಾಚಾ ಮ್ಯಾಚ್ ಅಲ್ಲ ಅವು. ಹಾಗಾಗಿ ಅವೇ ಫಿಕ್ಸಿಂಗ್ ಮ್ಯಾಚ್ಗಳು, ಮ್ಯಾಚ್ ಫಿಕ್ಸಿಂಗ್ಗಳು ನಡಿಬೇಕಾದ್ರೆ ಅದನ್ನು ನಂಬ್ಕೊಂಡು ಇವರೆಲ್ಲ ಇನ್ವೆಸ್ಟ್ ಮಾಡಿ ಬೆಟ್ಟಿಂಗ್ಗಳಲ್ಲಿ ಕಲ್ತು ಕಳ್ಕೊಂಡು ತುಂಬ ದೊಡ್ಡ ಸಮಸ್ಯೆಗಳಾಗ್ತಾಯಿದೆ. ಇದಕ್ಕೆ ರೈತರು ಬಲಿ ಬಿದ್ದಿದ್ದಾರೆ, ವಿದ್ಯಾರ್ಥಿಗಳು, ಉದ್ಯೋಗಿಗಳು ಎಲ್ಲರೂ ಬಲಿ ಬೀಳ್ತಿದ್ದಾರೆ. ಇದನ್ನು ಮಾಡಬೇಡಿ ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಂಡು ನಮ್ಮ ಗೆಳೆಯನಿಗೆ ಈಗೆಲ್ಲ ಕಳ್ಕೊಂಡ್ಮೇಲೆ ಬುದ್ಧಿ ಬಂದಿದೆ, ಉಪಯೋಗ ಏನು?
ಆರೂವರೆ ಲಕ್ಷ ರೂಪಾಯಿ ಹಣನ ಕಳ್ಕೊಂಡು ಎಲ್ಲ ಇದಾದಮೇಲೆ ತನ್ನ ಕುಟುಂಬದ ಮಧ್ಯೆ ಒಡಕುಂಟಾದ್ಮೇಲೆ ಬುದ್ಧಿ ಬಂದಿದೆ, ಇನ್ನು ನಾನು ತಿದ್ಕೋತೀನಿ ಅಂತಾರೆ. ಉಪಯೋಗ ಏನು? ಸಮಯ ಹಿಡಿಯುತ್ತೆ ಅದೆಲ್ಲ ತಿದ್ಕೊಳ್ಳೋಕ್ಕೆ. ಹಾಗಾಗಿ ಅದನ್ನು ಮಾಡಬೇಡಿ ಅಂತ ನಾನು ಕೇಳ್ಕೊತಾ ನಿಮ್ಮಲ್ಲಿ ಸ್ನೇಹಿತರೆ, ಇದು ನನ್ನ ಕಳಕಳಿಯ ಮನವಿ, ಯಾರಿಗೂ ನೋವು ಮಾಡೋ ಪ್ರಯತ್ನ ಅಲ್ಲ. ಹಾಗಾಗಿ ಧನ್ಯವಾದ, ಶುಭವಾಗಲಿ, ನಮಸ್ಕಾರ.